Hi friends, welcome back my YouTube channel. ನನ್ನ ಫ್ರೆಂಡ್ ದರ್ಶನ್ ಅಂತ ನೋಡಿ, ಅವನು ಯೂಟ್ಯೂಬರು. ನಾವು ಬಂದಿದ್ದೀವಿ ಇವತ್ತು baby beta. ಯಾಕೆಂತಂದರೆ ಇಲ್ಲಿ ಜಾತ್ರೆ, ದನಗಳ ಜಾತ್ರೆ. ಅದರಲ್ಲೂ ನಮ್ಮ D boss ಎತ್ತುಗಳು ಬಂದಿದೆ, ಅದಕ್ಕೋಸ್ಕರ ಈ ಜಾತ್ರೆಗೆ ಬಂದಿದ್ದೀವಿ. ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಇಲ್ಲಿ ಮೇಲ್ಗಡೆ ಪೂಜೆಗೆ ಹೋಗ್ಬೇಕಂದ್ರೆ ಇವ್ರ ಹತ್ರ ಬಂದು ಸಾಮಾನು ತಗೊಂಡು ಹೋಗ್ಬೇಕು. ಗುರು, ಇಲ್ಲೊತ್ತಕ್ಕೇ ಸುಸ್ತಾಗ್ಬಿಟ್ಟಿದ್ದೀನಿ. ಅರ್ಧ ಭಾಗ ಹತ್ತಿ ಇನ್ನೂ ಅರ್ಧ ಭಾಗ ಹತ್ತಬೇಕು, ಆಯ್ತಾ ಅದೀನಿ ಇವಾಗ. ಹೆವಿ ಸುಸ್ತು. ನೋಡೋಣ, ಇವರೆಲ್ಲ ಬರ್ತಿರೋರು ಆಲೆ ಜಾತ್ರೆ ಮುಗಿಸ್ಕೊಂಡು ಬರ್ತಿರೋರು.
ಇಟ್ಕೊಳ, ಕೈ ಇಟ್ಕೊಳ, ಒಬ್ರೊಬ್ರು ಒಬ್ರಿಗೊಬ್ರು ಕೈ ಇಟ್ಕೊಳ.
ಹ್ಞೂ
ಡ್ರೆಸ್ ಬಂದು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಗುರು, ಜನ ರಶ್ಶು ಸಿಕ್ಕಾಪಟ್ಟೆ, ಮೇಲ್ಗಡೆ ಹತ್ತಕ್ಕೇನೆ ಆಯ್ತಲ್ಲ. ದಮ್ ಕಟ್ಟಿ ಹತ್ತಾ ಇದೀನಿ.
ಇಲ್ಲ, ಅವ್ರು ಬರ್ಲಿಲ್ಲ. ಅವ್ರು ಸಾಯಂಕಾಲ ಬಂದಿದ್ರು. ಒಬ್ಳೆ ಬಂದಿರೋದು.
ಹತ್ತಿ ಹಾಯ್ ಮಾಡ್ರ.
ಹಾಯ್ ಹಾಯ್ ಅಣ್ಣ, ಯೂಟ್ಯೂಬ್ ಅಲ್ಲಿ.
ಹಾಂ, ಕಟ್ಟು ಗುರು.
ನೋಡಿ, ಇದೇ ಟಾಪ್ ವ್ಯೂ, ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಲ್ವಾ?
ದೇವಸ್ಥಾನಕ್ಕೆ ಎಷ್ಟೊಂದು ಜನ ರಶ್ ಐತೆ.
ಹೋಗೋದು ನಾವು ಬೇಕಂದ್ರೆ.
ಆ ಕಡೆ ಆದ ರೈಟ್ ಸೈಡ್ ಏನು ಇಳಿತವ್ರೆ ಅವರೆಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ಕೆಳಗೆ ಇಳಿತಾ ಇರೋದು. ಇವಾಗ ನಾವು ಇನ್ನೂ ಮೇಲ್ಗಡೆ ಹತ್ತಕ್ಕೆ ನಿಂತಿದ್ದೀವಿ. ಇವಾಗ ಒಂದು ಸ್ವಲ್ಪ ಮೇಲ್ಗಡೆ ಎತ್ತುತ್ತವ್ರೆ. ಗುರು, ಅವ್ರು ಇನ್ನೂ ಮೇಲ್ಗಡೆ ಎತ್ತಿಲ್ಲ, ಸ್ಟಾಪ್ ಮಾಡಿದ್ದೀನಿ.
ಯಾವ್ದು YouTube channel? YouTube channel
Chethu C B S.
Baby ಜಾತ್ರೆ.
ಗುರು, ಇವರೆಲ್ಲ ಕ್ಯೂ ನಿಂತವ್ರೆ, ಇನ್ನೂ ಮೇಲ್ಗಡೆ ಎತ್ತಿಲ್ಲ ದರ್ಶನಕ್ಕೆ.
ಇಲ್ಲಿ ಮೇಲ್ಗಡೆ ಹತ್ಬೇಕಾರೆ ಸಿಕ್ಕಾಪಟ್ಟೆ ರಿಸ್ಕ್ ಐತೆ. ಯಾಕಂತಂದರೆ ಇಲ್ಲಿ ಫೇಸ್ ಇರೋದು ಕಮ್ಮಿ, ಒಂದು ಸ್ವಲ್ಪ ಯಾಮಾದ್ರೂ ಕೆಳಗಡೆ ಜಾರು ಬಿದ್ದರೆ ಪಾತಾಳಕ್ಕಂತೂ ಸೇರೋದಂತೂ ಗ್ಯಾರಂಟಿ. ಅದಕ್ಕೋಸ್ಕರ ನೋಡತ್ಬೇಕು.
ಗುರು ಇಲ್ಲಂತೂ ಒಬ್ರು ನುಗ್ಗಕ್ಕೂ ಆಗಲ್ಲ ಬರೋಕ್ಕೂ ಆಗಲ್ಲ, ಆ ಥರ ಬಾಗ್ಲಿದು. ಇವರೆಲ್ಲ ದರ್ಶನ ಮಾಡ್ಕೊಂಡು ಕೆಳಗಡೆ ಹೋಯ್ತವ್ರೆ. ಗುರು ಎಂಟ್ರೆನ್ಸ್ ಬಾಗ್ಲು, ಮೇನ್ ಅರ್ಚಕರು ಇವರು.
ಹಾಂ ಹಾಂ ಯಪ್ಪ ಪಪ್ಪ ಹಿಡಿಯಪ್ಪ.
ಹಾಂ, ಇದು ಯಾವ ದೇವ್ರು?
ಸಿದ್ದೇಶ್ವರ.
ಯಾವ ದೇವ್ರು ಇದು?
ಸಿದ್ದೇಶ್ವರ.
ಎಷ್ಟು ವರ್ಷ ಆಯಿತು?
ಸಾವಿರದ ಎಂಟುನೂರಲೆಯ.
ಸಾವಿರದ ಎಂಟುನೂರು.
ಹ್ಞೂ.
ಗುರು ಈ ರಶಲ್ಲಿ ದೇವ್ರ ದರ್ಶನ ಮಾಡಿ ಇವರೆಲ್ಲ ಬರ್ತಾವ್ರು ನೋಡಿ. ಗುರು ಇವಾಗ ದೇವ್ರ ದರ್ಶನ ಆಯಿತು, ಇವಾಗ ಹೊರಗಡೆ ಹೋಗೋದು, ಬಗ್ಗೆ ಹೋಗೋದು. ನಾವು ದರ್ಶನ ಮಾಡ್ಕೊ ಹೋಯ್ತಿದ್ರೆ ಇವರೆಲ್ಲ ನಿಂದವ್ರೆ ಕೆಳಗಡೆ.
ನಿಮ್ಗೆ ಅದೇ ಹುಷಾರು ಬ್ರೋ.
ಫೈನಲ್ ದೇವ್ರ ದರ್ಶನ ಆಯಿತು. ಈ ಕಡೆ ನಿಂತಿರೆಲ್ಲ ಮೇಲ್ಗಡೆ ದೇವ್ರ ದರ್ಶನ ಮಾಡಕ್ಕೆ, ದರ್ಶನ ಮುಗಿಸ್ಕೊಂಡು ನಾವು ಕೆಳಗಡೆ ಹೋಗೋದು. ಎಲ್ಲ ದೇವ್ರ ದರ್ಶನ ಮಾಡಕ್ ಹೋಯ್ತವ್ರೆ
ದೇವ್ರ ನೋಡಕ್ ಹೋಯ್ತಾವೆ, ದೇವ್ರ ನಮ್ ನೋಡ್ಬೇಕು.
ಗುರು. ಇವಾಗ ಹತ್ತುತ್ತಿರೋರೆಲ್ಲ ದೇವ್ರ ದರ್ಶನ ಮಾಡಕ್ ಹೋಯ್ತಿರೋರು ನೋಡಿ, ಎಷ್ಟು ಜನ ಕ್ಯೂ ಇದೆ. ನಂದು ಇವಾಗ ದರ್ಶನ ಮುಗ್ದಿದೆ, ಇವಾಗ ನಾನು ಕೆಳಗಡೆ ಹೋಯ್ತಾ ಇದ್ದೀನಿ, ಬನ್ನಿ.
ಇಳಿತಾ ಇದೀವಿ.
ಈ ವಿಡಿಯೋ ನೋಡ್ತಿದ್ರೋರು ಏನು ಮಾಡಬೇಕು ಅಂತಂದರೆ ಇಲ್ಲಿ ಎಷ್ಟು ಮೆಟ್ಲಿವೆ ಅಂತ ಕಮೆಂಟ್ ಮಾಡಿ, ಯಾರ್ಯಾರು ಗೊತ್ತಿದ್ರೆ.
ಬೆಟ್ಟ ಏನೋ ಜೋಸಲ್ಲಿ ಹತ್ಬಿಟ್ಟು ಇಳಿಬೇಕಾದ್ರೆ ಬೆವರು ಕಿತ್ಕೊಬೋದಾಯ್ತು. ಯಾಕಂದರೆ ಬಿಸಿಲು ಮಾತ್ರ ಸರಿಯಾಗಿ ಹೊಡಿತಿತ್ತು. ಹಂಗಾಗಿ ಹೆವಿ ಸುಸ್ತು. ನೀರು ಕುಡಿಯುವ ಅಂದರೆ ನೀರೂ ಇಲ್ಲ.
ಇವರೆಲ್ಲ ಇವಾಗ ದರ್ಶನ ಮಾಡಕ್ ಹೋಯ್ತಾರೆ.
ಹೆಂಗೋ ಹಂಗೋ ಹಿಂಗೋ ಕೆಳಗಡೆ ಇಳಿತಾ ಇದೀವಿ.
ಫುಲ್ ಮುಗ್ದಿದೆ. ಇಲ್ಲಿ ಒಂಥರ ಸಖತ್ತಾಗಿ ಮಾಡೋರೆ. ಇದು ಒಂಥರ ವ್ಯೂ ಕ್ಯಾಪ್ಚರ್ ಮಾಡೋಕ್ಕೆ ಮಾಡೋರೆ.
ಅಲ್ವಾ?
ಆಗದು.
ಎಷ್ಟೊಂದು ಜನ ಅವ್ರೆ. ತೇರ್ ದಿನ ಇಷ್ಟು ಜನ ಇರ್ತಾರೆ.
ಇವರು ಇವರೆಲ್ಲ ಇವಾಗ ದರ್ಶನಕ್ಕೆ ಹತ್ತುತ್ತಾರೆ. ನಾಳೆ ದರ್ಶನ ಮುಗಿಸ್ಬಿಟ್ಟು ಬರ್ತಾ ಇದ್ದೀನಿ.
ದರ್ಶನಕ್ಕೆ ಹೋಗ್ತಾರೆ.
ನಿಧಾನ ನಿಧಾನ. ಈಗ ಇವರೆಲ್ಲ ದರ್ಶನ ಮಾಡೋಕ್ಕೆ ಬರ್ತಾವ್ರೆ.
ದಯಮಾಡಿ ಹೋಗಿ ಒಬ್ರು ನಮಗೆ ಅದು ಹೆಂಗೆ ಸಪೋರ್ಟ್ ಮಾಡುವಂತೆ ಅಂತ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಮುಂದೆ ನೋಡಬೇಕು. ಯಾವ್ದು ಕ್ಯಾಮ್ರಾ? ಎಲ್ಲ ನೋಡಿ ದರ್ಶನ ಮಾಡೋಕ್ಕೆ ಇವಾಗ ಹತ್ತುತ್ತಾರೆ ಇವರು.
ಓಂ ನಮಃ ಶಿವ ಮಲೆ ಮಹದೇಶ್ವರ ಕೈಲಾದ್ರಮ.
ನೋಡಿ ಇವರು
ಓಂ ನಮಃ. ಇನ್ಮೇಲೆ ವಾಯ್ಸ್ ಕೊಡೋಕ್ಕಾಗೋದಿಲ್ಲ ಸದ್ಯಕ್ಕೆ.
ಇವರು ಇಲ್ಲೆಲ್ಲ ಪೂಜೆ ಮಾಡಿ ಮೇಲ್ಗಡೆ ಹೋಗ್ತಾರೆ.
ನಿಮ್ಮ ವಾಯ್ಸ್ ನನಗೆ ಕೇಳೋದಿಲ್ಲ, ಅದೇನು ಹೇಳ್ತಿರ್ತೀರೋ ನನಗೆ ಕೇಳೋದಿಲ್ಲ ನಿಮ್ಮ ವಾಯ್ಸ್.
ದೇವ್ರ ದರ್ಶನ. ಇಲ್ಲಿ ಒಂದು ವಾರ ಪೂರ್ತಿ ದಿನನಿತ್ಯ ಪ್ರೋಗ್ರಾಮ್ ನಡೀತಾನೆ ಇರ್ತವೆ. ಇವತ್ತು ಬಂದು ಮದುವೆ ನಡೀತಿತ್ತು, ಅದಕ್ಕೋಸ್ಕರ ಸ್ಟೇಜ್ ಹಾಕೋರೆ.
ನಡೆದಂಥ ಸಾಮೂಹಿಕ ವಿವಾಹದಲ್ಲಿ ನವ ಜೋಡಿಗಳು ಇವರಿಬ್ರು. ಹೆಂಗಂತ ಇವರು ಎಲ್ಲ ಕಲ್ಲಂಗಡಿ ಹಣ್ಣು ತಿಂತವ್ರೆ. ಅಯ್ಯೋ ಧೂಳು ನೋಡಲಿ. ಗುರು ಇವರೆಲ್ಲ ಬಂದು ಫೋಟೋ ತಗೋತವ್ರೆ. ನಾವು ನವ ಜೋಡಿಗಳ ಜೊತೆ ಇವರು ಪೇರು ನೋಡಿ, ಇವರು ನವ ಜೋಡಿಗಳು ಇವರಿಬ್ರು. ಯಾಯ್ ಮಾಡು, ಇನ್ನೊಂದ್ಸತಿ ಯಾಯ್ ಮಾಡು, ಅಲ್ಲಿ ಬಿಡ್ಬೇಕು ನೀನು.
ಏನ್ ಹೆಸರು?
ಹಾ,
ಇವತ್ತೇನು ನಡೀತೋ ಮದುವೆ, ಆ ಮದುವೆಗೆ ಜನಗಳು ಬಂದರೆ ಇಲ್ಲಿ ಕುತ್ಕೊಳ್ಳೋಕ್ಕೆ ಅಂತಲೇ ಇಷ್ಟು ದೊಡ್ಡದಾಗಿ ಪೆಂಡಲ್ ಹಾಕಿ ಮಾಡಿದ್ದು. ಜನ ಅಂತೂ ಸಿಕ್ಕಾಬಟ್ಟೆ.
ಗುರು ಇದು ಬಂದು ರಾಮಯೋಗೀಶ್ವರ ಮಠ ಅಂತ. ನೋಡಿ ಏನೇನು ಐತೆ ಎಲ್ಲ ಒಳಗಡೆ. ಇಲ್ಲಿ ಸಖತ್ತಾಗಿದೆ. ಮಠದ ಅರ್ಚಕರು ಎಲ್ಲ ಮಠಕ್ಕೆ ಬಂದಿರೋ ಭಕ್ತಾದಿಗಳು. ಗುರು ಜಾತ್ರೆಯಲ್ಲಂತೂ ಜನ ಸಾಗರ ಕೇಳಕ್ಕಾಯ್ತಲ್ಲ, ಓಡಾಡಕ್ಕೇನೆ ದಾರಿ ಇಲ್ಲ, ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ. ಬನ್ನಿ ಇಲ್ಲೊಂದು ದೇವಸ್ಥಾನ ನೋಡಿದೆ, ಅದು ಯಾವ್ದೋ ಒಂದು ನೋಡ್ತೀನಿ. ದೇವಸ್ಥಾನ ಎಂಟ್ರೆನ್ಸ್ ಬಾಗ್ಲಿದು. ಇವರು ಇಲ್ಲಿ ಮದುವೆ ಆದಂಥ ಯುವ ನವ ಜೋಡಿಗಳು. ದೇವಸ್ಥಾನ
ನಾನು ದೇವ್ರ ಹತ್ರ ಬೇಡ್ಕೊಳ್ಳೋದು ಒಂದೇ, ನನಗೂ ಮತ್ತು ನನ್ನ ಫ್ರೆಂಡ್ಗಳಿಗೂ ಒಳ್ಳೆ ದಾರಿಯಲ್ಲಿ ಹೊಸಿ ದುಡ್ಡು ಮಾಡೋಂಗೆ ಒಂದು ಆಶೀರ್ವಾದ ಮಾಡಪ್ಪ ಅಂತ ಕೇಳ್ಕೊತೀನಿ ಅಷ್ಟೇ. ಯಾಕಂತಂದರೆ ನಾವಿರೋ ಫ್ರೆಂಡ್ ಪರಿಸ್ಥಿತಿಲಿ ಯಾವ ಮಕ್ಕಳು ಕೇಳಿದ್ರು ಒಂದು ರೂಪಾಯಿ ಹಾಕಲ್ಲ. ದೇವ್ರ ಹತ್ರ ಇದೊಂದು ಬೇಡ್ಕೊತೀನಿ, ದೇವರೇ ನೀನೇ ಕಾಪಾಡು.
ಗುರು ಇವರಂತೂ ಫೋಟೋ ಶೂಟು ಸಿಕ್ಕಾಪಟ್ಟೆ ಮಾಡ್ತಾವ್ರೆ ನೋಡಿ. ಇಲ್ಲೊಬ್ರು ಫೋಟೋ ಶೂಟ್ ಮಾಡ್ತಾವ್ರೆ. ಆದ್ರೆ ಇದು ಕಟ್ಟಿರೋದು ಸಖತ್ತ ಕಟ್ಟವ್ರೆ ಗುರು, ಏನ್ ಕಟ್ಟೋರು, ಬೆಂಕಿಯ ಕಟ್ಟವ್ರೆ ಗುರು. ಜನ ಅಂತ ಕೇಳಂಗಿಲ್ಲ, ಭಯಂಕರ ಜನ ನೋಡಿ ಗುರು. ಜನ ಸಿಕ್ಕಾಪಟ್ಟೆ ರಶ್ ಅವ್ರೆ ನೋಡ್ಕೊಳ್ಳಿ. ಹಾ ಜನ ಅಂತೂ ಸಿಕ್ಕಾಪಟ್ಟೆ ಜನ ಸಾಗರವೇ ಅಂತಾನೆ ಹೇಳ್ಬೋದು ಗುರು, ಭಯಂಕರ ಜನ. ನೋಡೋಣ ಬನ್ನಿ, ಇವರೆಲ್ಲ ಮದುವೆ ಮುಗಿಸ್ಕೊಂಡು ಫ್ಯಾಮಿಲಿ ಹೋಯ್ತವ್ರ. ಬಾರ್ಸ್ಲಿ ಆಮೇಲೆ ತಗೊಳ್ಳಿ ಗುರು. ಇವ್ರು ಬಾರಿಸ್ತವ್ರೆ, ಇವ್ರು ನೋಡ್ಬಿಟ್ಟು ತಗತ್ತವ್ರೆ ಜಾತ್ರೆಲಿ. ಗುರು ಸಿಕ್ಕಾಪಟ್ಟೆ ರಶ್ ನೋಡಿ, ಮುಂದೆನೂ ಹೋಗಕ್ಕಾಯ್ತಲ್ಲ ಹಿಂದೆನೂ ಹೋಗಕ್ಕಾಯ್ತಲ್ಲ, ಸಿಕ್ಕಾಪಟ್ಟೆ ಜನ ಜಾತ್ರೆಲಿ. ಜನವೋ ಜನ.
ಇಲ್ಲಿ ಯಾಕೆ ಇಷ್ಟೊಂದು ಜನ ಸ್ಟ್ರಕ್ಕಾಗಿ ನಿಂತವ್ರೆ ಅಂತಂದರೆ, ಮುಂದೆ D boss ಅವ್ರ ಎತ್ತುಗಳು ಎಲ್ಲ ಜನ ನೋಡ್ಕೊಂಡು ನಿಂತ್ಕೊಬಿಟ್ಟವ್ರೆ. ಹಂಗಾಗಿ ಮುಂದೆ ಹೋಗಕ್ಕೆ ಆಯ್ತಿರ್ಲಿಲ್ಲ. ಎತ್ಗಳೆಲ್ಲ ಹೆಂಗಿವೆ ನೋಡಿ, D boss ಅವರ ಎತ್ತಿದು.
ಲೆಫ್ಟ್ ಸೈಡ್
ಅದಾದಮೇಲೆ ನಾವು ಬಂದಿದ್ದೆ ವಸ್ತು ಪ್ರದರ್ಶನಕ್ಕೆ.
Chethu C B S
ಅವ್ರ ಮಗಂದು ಮದ್ವೆ ಇಲ್ಲಿ.
YouTube channel.
ಇದೆಲ್ಲ ಏನೈತೆ ಎಕ್ವಿಪ್ಮೆಂಟ್ಗಳು, ಇವೆಲ್ಲ ಸ್ಕೂಲ್ ಮಕ್ಕಳೇ ಮಾಡಿರೋದು. ಎಲ್ಲ ಪ್ರತಿಯೊಂದು ಶಾಲೆಯಲ್ಲೂ ಒಬ್ಬೊಬ್ಬರು ಈ ಥರ ಮಾಡಿ ಇಟ್ಟಿದ್ರು. ಆದರೂ ಸಖತ್ತಾಗಿ ಮಾಡಿಟ್ಟವ್ರೆ.
ರಾಕೆಟ್ ಇದು, ರಾಕೆಟ್ ಇದು ಮಾತ್ರ ಸಖತ್ತಾಗಿ ಮಾಡೋರು ಗುರು. ನೋಡಿ ಹಳ್ಳಿಲಿ ಹೆಂಗೈತೆ ಹಂಗೆ. ಇದು ಬರ್ದಿರೋ ಮೂರನೇ ಕ್ಲಾಸ್ ಅವ್ರಂತೆ ಬರ್ದಿರೋದು ನೋಡಿ. ರೈತನ ಅರಮನೆ. ಇದೊಂದೇ ಇಷ್ಟ ಆಗಿದ್ದು ಇಲ್ಲಿ, ಇದೊಂದು ಚೆನ್ನಾಗಿದೆ. ಇವೆಲ್ಲ ಫಿಶ್ಶು ಒಂದೊಂದು ಬಾಟ್ಲಿಗೆ ಹಾಕಿ ಇಟ್ಟವ್ರು ನೋಡಿ. ಪ್ರತಿಯೊಂದಕ್ಕೂ ಸ್ವಿಚ್ ಹಾಕಿ ಏನೂ ತೊಂದರೆ ಆಗಿಲ್ಲ ಅಂತ. ಅವರೆಲ್ಲ ಪ್ರೇಕ್ಷಕರು ನೋಡ್ತಾ ನಮ್ಮ ಯೂಟ್ಯೂಬರ್ ದರ್ಶಿ ಫ್ಯಾಮಿಲಿ ಅವರು ಇವರು. ಗುರು ವಸ್ತು ಪ್ರದರ್ಶನ ಬಾಯ್ ಬಾಯ್ ಎಲ್ಲ ನೋಡಾಯ್ತು ಗುರು. ಜನ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜನ ಅವ್ರೆ. ಬಟ್ ನೋಡಿ ಇವಾಗ ಎಷ್ಟು ಜನ ಬರ್ತಾವ್ರೆ ಇನ್ನು. ಇವರೆಲ್ಲ ಹೊಸ್ದಾಗಿ ಇವಾಗ ಜಾತ್ರೆಗೆ ಬರ್ತಾವ್ರೆ. ಜಾತ್ರೆಲಿ ಇದು ಒಂದು ಸಖತ್ತಾಗಿರೋದು. ಇದಕ್ಕೂ ಪ್ರೈಸ್ ಕೊಟ್ಟವ್ರ ಇಲ್ವಾ ಏನೋ ಗೊತ್ತಿಲ್ಲ. ಚೆನ್ನಾಗಿದೆ ಗುರು. ಫೈನಲಿ ದನದ ಹತ್ರ ಫೋಟೋ ತೆಗ್ಸ್ಕೊಳಕ್ ಬಂದಿದ್ದೀವಿ, ನಿಂತಿದ್ದೀನಿ ಇವಾಗ, ತೆಗಿಸ್ಕೊತೀನಿ.
ಗುರು ಫೈನಲಿ ಬಸಪ್ಪನ ಹತ್ರ ತೆಗ್ದಾ? ಹಾ, ರಗ್ಗಡಾಗೈತೆ ಮಾತ್ರ ಬೆಂಕಿ.
ರೈತರುಗಳೇ ಇದಕ್ಕೋಸ್ಕರ ಪೆಂಡಲ್ ಹಾಕ್ಸಿ ಹಸುಗಳಿಗೆ ಜಾಸ್ತಿ ಬಿಸಿಲಾಗಬಾರ್ದು ಅಂದ್ಬಿಟ್ಟು ಅವರೇ ಸ್ವಂತ ದುಡ್ಡಲ್ಲಿ ಪೆಂಡಲ್ ಹಾಕ್ಸಿ ಅವ್ರವ್ರ ಸೇಫ್ಟಿಯಾಗಿ ನೋಡ್ಕೊತಿದ್ರು. ಬಿಸಿಲಿಗೆ ನೀರು ಕುಡಿದ್ರು ದಾಹ ಸಾಕಾಗಲಿಲ್ಲ, ಅದಕ್ಕೋಸ್ಕರ ಕಬ್ಬಿನ ಜ್ಯೂಸ್ ಕುಡಿದಿದ್ವಿ. ಸಖತ್ತಾಗಿತ್ತು ಟೇಸ್ಟ್. ಜಾತ್ರೆಗೆ ಹೋದ್ಮೇಲೆ ಯಾರ್ಯಾರೆಲ್ಲ ಕಡಲೆಪುರಿ, ಸ್ವೀಟು, ಖಾರ ಬೂಂದಿ ತಗೋಯ್ತೀರಿ, ಯಾರ್ಯಾರು ತಗೋಗಲ್ಲ ಕಮೆಂಟ್ ಮಾಡಿ. ಜಾತ್ರೆಯಲ್ಲಿ ಎಲ್ಲ ಐಟಮು ತಗೋಯಿರ್ತೀವಿ, ಬಟ್ ನಾನು ನಮ್ಮ ಮನೆಗೆ ತಗೋ ಕೊಡೋಕ್ಕೆ ಆಗಲ್ಲ, ಎಲ್ಲೆಲ್ಲ ಹೊಂಟೋದಾಗ ಯಾರ್ಯಾರಿಗೋ ಕೊಟ್ಬಿಡ್ತೀನಿ ಅದಕ್ಕೆ. ಗುರು, ಈ ಜಾತ್ರೆಯಲ್ಲೂ ಬಂದು ನೆಟ್ವರ್ಕ್ ಜಾಮರ್ ಹಾಕಿದ್ರು, ನೆಟ್ಟೇ ಸಿಗ್ತಿರ್ಲಿಲ್ಲ, ಒಂದೊಂದು ಟೈಮ್ ಕಾಲೇ ಹೋಯ್ತಿರ್ಲಿಲ್ಲ. ಜನ ಜಾಸ್ತಿ ಇರೋದು ಗೊತ್ತಿರ್ಲಿಲ್ವೋ ಇಲ್ಲ ಇವರೇ ಆ ರೀತಿ ನೆಟ್ವರ್ಕ್ ಜಾಮರ್ ಹಾಕಿದ್ರು, ಒಂದೂ ಗೊತ್ತಾಗಲಿಲ್ಲ.
ಫ್ರೆಂಡ್ಸ್ ನೋಡಿ, ನಮ್ಮ ಇಂದ್ರವರು ಬಂದವ್ರೆ.
ಏ ಬಾರ, ಬೆಳಕು ಬಾ. ತಗೊಳ ಈಗ. ಏನು ನೀನು?
ನೋಡಿ.